ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ, ನಿಮಗೆಲ್ಲ Bheereshnt Official Vlogsಗೆ ಹಾರ್ದಿಕವಾದಂತಹ ಸ್ವಾಗತ. ಇವತ್ತು ನಿಮಗೆ ನಮ್ಮ ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜನವರ ಜಾತ್ರೆ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಒಂದ್ಸರಿ ನೋಡ್ಕೊಂಡ್ ಬರೋಣ. ಸಿದ್ಧಾರೂಢರ ಅಜ್ಜನವರ ಮಠದಲ್ಲಿ ಮನಸ್ಸಿಗೆ ಶಾಂತಿ ಬೇಕಂದ್ರೆ, ಬದುಕಿಗೆ ದಾರಿ ಬೇಕಂದ್ರೆ, ಭಕ್ತಿ ಅನುಭವಿಸಬೇಕಂದ್ರೆ ನೀವು ಒಂದ್ಸರಿ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಬರ್ಲೇಬೇಕು ನೋಡ್ರಿ. ನೀವು ಇವತ್ತು ನೋಡ್ತಾ ಇದ್ರಿ, ಶಿವರಾತ್ರಿಯ ಒಂದು ಸಂದರ್ಭದಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢರ ಮಠಕ್ಕೆ ಹರಿದು ಬಂದಂತಹ ಭಕ್ತ ಸಾಗರ ಮತ್ತು ಮಾರನೇ ದಿನ ಈ ಒಂದು ರಥೋತ್ಸವದ ಸಂದರ್ಭದಲ್ಲಿ ಭಾಗಿಯಾದಂತಹ ಜನಸ್ತೋಮದ ಬಗ್ಗೆ. ಇವತ್ತು ಸಿದ್ಧಾರೂಢ ಮಠದಲ್ಲಿ ವಿಶೇಷ ಅಂತಂದ್ರೆ ಮಾನವ ಸೇವೆಗೂ ಹೆಚ್ಚು ಮಹತ್ವ ಇಲ್ಲಿ ಬಡವರಿಗೆ ಅನ್ನ ನೀಡುವಂಥದ್ದು, ನಿರ್ಗತಿಕರಿಗೆ ಆಶ್ರಯ ನೀಡುವಂಥದ್ದು, ಭಕ್ತರಿಗೆ ಆಧ್ಯಾತ್ಮಿಕ ದಾರಿ ತೋರಿಸುವಂತದ್ದಾಗೈತ್ರಿ. ಇಲ್ಲಿ ಸಿದ್ಧಾರೂಢ ಮಠದಲ್ಲಿರ್ತಕ್ಕಂತಹ ಕೈಲಾಸ ಮಂಟಪಕ್ಕೆ ಒಟ್ಟಾರೆಗೆ ಶತಮಾನೋತ್ಸವ ಸಂಭ್ರಮ ನಡೀತಾ ಇದೆ. ಅಷ್ಟೇ ಅಲ್ಲದೆ ಸಿದ್ಧಾರೂಢ ಅಜ್ಜನವರ ಗದ್ದಿಗೆಗೂ ಕೂಡ ಶತಮಾನೋತ್ಸವ ಆ, ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಜಾತ್ರಾ ಉತ್ಸವವನ್ನ ನಾವೆಲ್ಲರೂ ಕಣ್ತುಂಬಿಕೊಂಡು ಬರೋಣ ಬನ್ನಿ.
Peace within, light inside. Om Namah Shivaya. Shiva Namah. Om Namah Shivaya. Om Namah Shivaya. Peace within, light inside. Om Namah Shivaya.
Peace within, light inside. Om Namah Shivaya. Om Namah Shivaya.
Chandrachud Shivashankara Parvati Ramana ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವ.
ಅಬ್ಬಬ್ಬಬ್ಬಬ್ಬಬ್ಬ. ಸ್ನೇಹಿತರೆ, ನೀವು ನೋಡಿದ್ರಲ್ಲ ಈ ಸಿದ್ಧಾರೂಢ ಅಜ್ಜನ ರಥೋತ್ಸವ ವೈಭೋಗದ ಜಾತ್ರೆಯನ್ನ ನೋಡಿ ಕಣ್ ತುಂಬಿಕೊಂಡ್ರಲ್ಲ. ಈ ಎರಡು ಕಣ್ಣುಗಳು ಜಾತ್ರೆ ನೋಡ್ಲಿಕ್ಕೆ ಸಾಲದು ಕಣ್ರಿ. ನೀವು ಯಾವತ್ತಾದ್ರೂ ಸಿದ್ಧಾರೂಢ ಅಜ್ಜನವರ ಜಾತ್ರೆಗೆ ಬಂದಿದ್ರ? ಹಾಗಾದ್ರೆ ಬಂದಿದ್ರೆ ಯಾವಾಗ ಬಂದಿದ್ರಿ ಮತ್ತು ನಿಮ್ಮ ಊರು ಯಾವುದು? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕೋದನ್ನ ಮರಿಬೇಡ್ರಿ. ಸ್ನೇಹಿತರೆ, ಸಿದ್ಧಾರೂಢನ ಅಜ್ಜನ ಪವಾಡ ಸಾವಿರಾರು ಇವೆ. ಇವತ್ತಿಗೂ ಸಹಿತ ಸಿದ್ಧಾರೂಢ ಅಜ್ಜನನ್ನ ನಮ್ದವ್ರನ್ನ ಸಿದ್ಧಾರೂಢ ಅಜ್ಜ ಕೈ ಬಿಟ್ಟಿಲ್ಲ. ಹಾಗಾದ್ರೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ ಸ್ನೇಹಿತರಿಗೆ ಶೇರ್ ಮಾಡಿ ಅದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಷಯದೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತೀನಿ. ನಮಸ್ಕಾರ, ಧನ್ಯವಾದ.